ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಲಿಂಗಪ್ಪ.
ಸರ್, ಈ ತೋಟ ನಾವು ಭಾಳ ವರ್ಷಗಳಿಂದ ನೋಡ್ತಾ ಇದ್ದೀವಿ.
ಹೌದು.
ಯಾವಾಗಲೂ ಹಚ್ಚ ಹಸಿರಾಗೇ ಇರುತ್ತೆ. ಈಗ ನೋಡಿ, ಮಳವಳ್ಳಿ ತಾಲೂಕಲ್ಲಿ ಸುಮಾರು 70ರಿಂದ 80% ಬೋರ್ವೆಲ್ಗಳಲ್ಲಿ ನೀರು ಬರ್ತಾ ಇಲ್ಲ.
ಹೌದು.
ತುಂಬ ಏನೋ ಒಂದು 10 ನಿಮಿಷ, ಕಾಲು ಗಂಟೆ ಇಷ್ಟೇ ನೀರು ಬರ್ತಾ ಇರೋದು. ನಿಮ್ಮ ತೋಟದಲ್ಲಿ ಈಗಲೂ ಕೂಡ ಮರಗಳು ಸೊಂಪಾಗಿವೆ, ಹಸಿರಿದೆ ಸರ್.
ಹೌದು.
ಇದಕ್ಕೆ ಕಾರಣ ಏನು ಸರ್?
ಕಾರಣ ಅಂದರೆ ನಾವು ಮರಗಿಡಗಳನ್ನು ಹೆಚ್ಚಿಗೆ ಬೆಳೆಸೋದ್ರಿಂದ ಅಂತರ್ಜಲ ಕಾಪಾಡುತ್ತೆ, ಬಿಸಿಲು ಮಣ್ಣಿಗೆ ಬಿದ್ದು ಕಾವು ಬರಲ್ಲ, ಸ್ವಲ್ಪ ತಂಪಾಗಿರ್ತದೆ.
ಹ್ಞೂ.
ಆಮೇಲೆ ಹಿಂದೆ ಅವಾಗಿಂದನೂ ಬೋತಾನೇ ಇದೆ, ಈಗಲೂ ಅರ್ಧ ಮುಕ್ಕಾಲು ಬೋತಾ ಇದೆ ನೀರು.
ಇವಾಗ ಸರ್, ನೀವು ಇಲ್ಲಿ ಏನೇನು ಸಸ್ಯಗಳು ಹಾಕಿದ್ದೀರಾ ಸರ್?
ಇಲ್ಲಿ ಸಪೋಟ, ತೆಂಗು, ಮಾವು, ಇನ್ನೂ ಯಾವುದು ಬೇವು,
ಹ್ಞೂ. ಹ್ಞೂ. ಸರ್, ಈ ತೆಂಗಿನ ಸಸ್ಯಗಳ ಸುಮಾರು ಎಷ್ಟು ವರ್ಷಗಳಿಂದ ಇದೆ ಸರ್ ಇವೆಲ್ಲ, ಈ ಮರಗಳೆಲ್ಲ?
ಇವು ಸ್ವಲ್ಪ ಹೆಚ್ಚು ಕಡಿಮೆ 35 ವರ್ಷ ಆಗಿದೆ, 35ರಿಂದ 40.
ನಾಟಿ ಸಸಿಗಳ ಇವೆಲ್ಲ?
ಎಲ್ಲ ನಾಟಿ ಸಸಿಗಳು. ಹೈಬ್ರಿಡ್ ಅಂತೂ ನಾವು ಹಾಕೋದೇ ಇಲ್ಲ.
ಹ್ಞೂ ಹ್ಞೂ
ಅವು ಹೆಚ್ಚಿಗೆ ದಿನ ಬರೋದಿಲ್ಲ. ಅವರು ಕೊಡುವಾಗಲೇ ಹೇಳ್ತಾರೆ 3 ವರ್ಷಕ್ಕೆ ಫಲ ಬಿಡುತ್ತೆ, ಒಂದು 10 ವರ್ಷ 25 ವರ್ಷ ಅಷ್ಟೇ ಇದ್ರ ಟೈಮು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ.
ಪಕ್ಕದಲ್ಲಿ ಹಾಕಿ ಎಲ್ಲ ಹೋಗ್ಬಿಟ್ಟಿವೆ ಗಿಡ
ಅಂದರೆ ಸರ್, ನಮ್ಮ ರೈತ ದುರಾಸೆಗೆ ಬಿದ್ದು ಹೈಬ್ರಿಡ್ ಸಸಿಗಳನ್ನ ತಂದು ನೆಟ್ಟು ಕೈ ಸುಟ್ಕೊಳ್ತಾನೆ.
ತಂದು. ಹೌದು ಹೌದು.
ಸರ್, ಇವಾಗ ಎಷ್ಟು ಎಕರೆ ಇದೆ ಸರ್ ಈ ಒಂದು ತೋಟ ಇದು?
ಇದು 4 ಎಕರೆ ಇದೆ.
4 ಎಕರೆ ಇದೆ. ನೀರನ್ನ ಈ ತೋಟದಲ್ಲಿ ಎಷ್ಟು ದಿನಕ್ಕೊಂದ್ಸತಿ ನೀರು ಕೊಡ್ತೀರಾ?
ಎರಡು ಇಲ್ಲೇನಿಲ್ಲ, ವಾಲ್ ಇದು ಮಾಡಿ 3 ದಿವ್ಸಕ್ಕೊಂದು ನೀರು, ಡ್ರಿಪ್ನಲ್ಲಿ ಅದುವೆ ಹನಿ ನೀರಾವರಿ.
ಹ್ಞೂ. ಹಾಂ, ಹನಿ ನೀರಾವರಿ. ಅಂದರೆ ನೀರನ್ನ ಮಿತ ಬಳಕೆ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು.
ಸರ್, ನಮ್ಮ ಮಂಡ್ಯ ಜಿಲ್ಲೆ ರೈತರಿಗೆ ಏನಾರ ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳ್ತೀರಿ ಅವ್ರಿಗೆ, ಬರ ಬಂದಾಗಲೇ ನೀರಿನ ಬಗ್ಗೆ ಯೋಚನೆ ಬರೋದು. ನೀರು ಸಂತೃಷ್ಟಿ ಇದ್ದಾಗ ಏನಿಲ್ಲ, ಇಲ್ಲಿ ಬುಟ್ಟು ಕೇಡಿಗೆ ತುಂಬಿ ಬೇಕಾದಷ್ಟು ಸಿಕ್ಕಾಪಟ್ಟೆ ವೇಸ್ಟ್ ಆಗ್ತಾಯಿದೆ. ಹೆಚ್ಚಿಗೆ ಅವರು ಕೆನಾಲು, VC canal ನೀರನ್ನ ಯಥೇಚ್ಛವಾಗಿ ಬಳಸ್ತಾರೆ. ಎಲ್ಲ ಹಳ್ಳ ಸೇರ್ತಾ ಇದೆ, ಭೂಮಿ ಬಂಜಲಾಗ್ತಾ ಇದೆ. ಅದ್ರ ಬಗ್ಗೆ ಅವರು ಹೆಚ್ಚಿಗೆ ಗಮನ ಕೊಡ್ತಾ ಇಲ್ಲ. ಇದು ಸಮಸ್ಯೆನೇ. ಈಗ ಇನ್ನೂ ಒಂದು ಹೇಳ್ತೀನಿ, ಹೊಲದಲ್ಲಿ ಹೊಲಮಾಳ ಆ ಕಡೆ ನೀರು ಬರುವಂಗೆ ಗದ್ದೆ ಬಯಲಿನಲ್ಲಿ ಬೋರ್ ಕೊರೆದ್ರೆ ನೀರೇ ಬರಲ್ಲ. ಅದು ಏನು ಅನ್ನೋದು ಇದುವರೆಗೂ ಸೈಂಟಿಸ್ಟ್ಗಳು ಸಹ ಪತ್ತೆ ಮಾಡೋಕ್ಕಾಗ್ತಾ ಇಲ್ಲ. ಬೋರೆ ಕಾಡು ಅಂದರೆ ಕೆನಾಲೇ ಇಲ್ಲ ಅಲ್ಲಿ. ಆ ಏರಿಯಾದಲ್ಲಿ ಸಾಕಷ್ಟು ನೀರು ಬರುತ್ತೆ, ಈಗಲೂ ಬರ್ತಾ ಇದೆ, ಕಡಿಮೆನೂ ಆಗಿಲ್ಲ. ಏನೋ ಒಂದು 20% 25% ಕಡಿಮೆ ಆಗಿರಬೇಕು, ನೀರು ಬರ್ತಾ ಇದೆ. ಆದರೆ ಹಗ್ಗು ಪ್ರದೇಶದಲ್ಲಿ ನೀರು ಬರ್ತಾ ಇಲ್ಲ. ಕಾರಣ ಏನು ಇದು ಗೊತ್ತಾಯ್ತಾ ಇಲ್ಲ.
ಹೌದು ಸರ್, ಯಾರು ನಾವು ಇದಕ್ಕೆ ಸಂಬಂಧಪಟ್ಟಂಥ ತಜ್ಞರನ್ನ ಮಾತಾಡಿಸ್ತೀವಿ ಇದ್ರ ಬಗ್ಗೆ. ನೀವು ಒಳ್ಳೆ ಒಂದು ಕ್ವಶನ್ ರೈಸ್ ಮಾಡಿದ್ದೀರಾ.
ಹೌದು, ಇಲ್ಲಿ ಕೆರೆ ಇದೆ, ಪಕ್ಕದಲ್ಲಿ ಕೆರೆ ಇದೆ, ಇಲ್ಲಿ ಕೊರೆದ್ರೆ ನೀರು ಬರಲ್ಲ.
ಹ್ಞೂ.
ಏನು ಕಾರಣ ಏನು?
ಆ ಹೊಲಮಾಳ ಹೊಲ ಬೆಂಗಾಡು, ಅದರಲ್ಲಿ ನೀರು ಕೊಡಿದ್ರೆ ಬರ್ತದೆ ನೀರು. ಅಲ್ಲಿ ಮರಗಿಡಗಳೆಲ್ಲ ಮಾಮೂಲಿ ಯಥೇಚ್ಛವಾಗಿ ಇದ್ದೇ ಇದ್ದಾವೆ. ಭೂಮಿ ಫಲವತ್ತತೆಯನ್ನು ಕಳ್ಕೊತಾ ಇದೆ ಈ ನೀರು ಕೆಡವಿ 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 ಎಲ್ಲ ಈ ಗೊಬ್ಬರಗಳು ಹಾಕೋದು, ಮೆನ್ಯೂರ್ಗಳು ಹಾಕೋದು, ನೀರು ಕಟ್ಟೋದು ಎಲ್ಲ ಭೂಮಿಗೆ ಸೇರ್ಕೊತಾ ಇದೆ.
ಸರ್, ಇತ್ತೀಚೆಗೆ ಇನ್ನೂ ಒಂದು ಮಾತು ಬರ್ತಾ ಇದೆ, ಬೇಸಾಯದಲ್ಲಿ ಲಾಭ ಇಲ್ಲ,
ಹ್ಞೂ ಹ್ಞೂ
ಎಷ್ಟೋ ಜನ ರೈತರುಗಳೆಲ್ಲ ಆತ್ಮಹತ್ಯೆ ಮಾಡ್ಕೋತಾರೆ, ಮತ್ತು ಕೆಲವರು ಬೆಂಗಳೂರು ಸೇರ್ಕೊಂಡಿದ್ದಾರೆ.
ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ ಸರ್. ಹೌದು, ನಿಜ.
ಸರ್, ಇಂದಿನ ಒಂದು 30-40 ವರ್ಷಗಳಿಂದ ಪದ್ಧತಿಗೂ ಇವತ್ತಿನ ಪದ್ಧತಿಗೂ ಏನು ವ್ಯತ್ಯಾಸ ಆಗಿದೆ ಸರ್?
ಹ್ಞೂ ವ್ಯತ್ಯಾಸ ಏನಿಲ್ಲ, ಎಲ್ಲ ಕೂಲಿ ಜಾಸ್ತಿ, ಈ ಗೊಬ್ಬರದ ಬೆಲೆ ಜಾಸ್ತಿ. ಹೀಗೆ ಒಬ್ಬರಿಗೆ ರೈತರಿಗೆ ಒಂದು ಬೆಂಬಲ ಬೆಲೆ ಅನ್ನೋದು ಸಿಗ್ತಾ ಇಲ್ಲ. ಎಲ್ಲ ಜಾಸ್ತಿಯಾಗಿ ಈಗ ಮೆಡಿಸನ್ಸ್ಗೆ ಜಾಸ್ತಿ ಆಗ್ತಾ ಇದೆ, ಈ ಗೊಬ್ಬರಕ್ಕೆಲ್ಲ ಜಾಸ್ತಿ ಆಗ್ತಾ ಇದೆ, ಲೇಬರ್ ಚಾರ್ಜ್ ದಿನೇ ದಿನೇ ರೈಸ್ ಆಗ್ತಾ ಇದೆ. ಆಮೇಲೆ ಕೂಲಿ ಮಾಡೋರು ಸಿಗ್ತಾ ಇಲ್ಲ, ಕೆಲಸ ಮಾಡೋದಕ್ಕೆ ನಾವು ಒಬ್ಬರು ಮಾಡೋಕ್ಕಾಗಲ್ಲ, ಸಿಗ್ತಾ ಇಲ್ಲ. ಇದು ಸಮಸ್ಯೆ ಇದೆ. ಇವ್ರಿಗೆ ಅದಕ್ಕೆ ತಕ್ಕಾಗಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಚಿನ್ನಕ್ಕೆ ಮಾತ್ರ ರೇಟ್ ಏರ್ತಾ ಇದೆ. ಚಿನ್ನಕ್ಕೆ
ಸರ್, ಚಿನ್ನ ತಿನ್ನೋಕ್ಕಾಗಲ್ವಲ್ಲ ಸರ್?
ಹಾಂ, ಚಿನ್ನ ತಿನ್ನೋಕ್ಕಾಗಲ್ಲ.
ಚಿನ್ನ ತಿನ್ನೋಕ್ಕಾಗಲ್ವಲ್ಲ
ಯಾಕೆ ರೇಟ್ ಏರ್ತಾ ಇದೆ ಮತ್ತೆ? ಅದಕ್ಕೆ ಮಾತ್ರ ರೇಟ್ ಏರ್ತಾ ಇದೆ. ರೈತ ಬೆಳೆಯೋ ಬೆಲೆ ಯಾಕೆ ಒಂದು ನ್ಯಾಯಯುತವಾದ ಬೆಲೆ ಸಿಗ್ತಾ ಇಲ್ಲ? ಕಳೀಲಿ ಲೆಕ್ಕ, ಸೈಂಟಿಸ್ಟ್ಗಳ ಲೆಕ್ಕ ಹಾಕಲಿ, ಕೂಲಿ ಏನಿದೆ, ಅವರು ಏನು ಇನ್ವೆಸ್ಟ್ ಏನು ಮಾಡಿದ್ದಾನೆ, ಅವನಿಗೆ ಎಷ್ಟು ಲಾಭ ಉಳ್ಕೋಬೋದು ಅದು ನೋಡಲಿ. ಇವತ್ತಿನ ವ್ಯವಸಾಯದ ಪದ್ಧತಿನಲ್ಲಿ ಅದು ಇದು ಮಿಶ್ರ ಬೆಳೆ ಅದು ಇದು ಬೆಳ್ಕೊಂಡ್ರೆ ಏನೋ ಒಂದೊಂದು ಟೈಮ್ ಸಿಗುತ್ತೆ, ಒಂದೊಂದು ಟೈಮ್ ಅಲ್ಲಿಗೆ ಅಲ್ಲಿಗೆ ಆಗೋದು ಸುಸ್ತು. ಅದಕ್ಕೆ ಅವನಿಗೆ ಬೇಜಾರಾಗ್ಬಿಟ್ಟಿದೆ. ಈ ವ್ಯವಸಾಯ ಕಟ್ಕೊಂಡ್ರೆ ನಾನು ಉದ್ಧಾರ ಆಗಲ್ಲ ಅಂದ್ಬಿಟ್ಟು ಸಿಟಿ ಕಡೆ ಗಮನ ಹರಿಸ್ತಾ ಇದ್ದಾನೆ.
ಸರ್? ಎಲ್ಲರೂ ಕೂಡ ನಗರ ಪ್ರದೇಶಕ್ಕೆ ವಲಸೆ ಹೊರಟೋಗ್ಬಿಟ್ರೆ ದೇಶಕ್ಕೆ ಅನ್ನ ಕೊಡೋರು ಯಾರು ಸರ್?
ಹಾಂ, ಅದನ್ನು ಯೋಚನೆ ಮಾಡಬೇಕು. ಅದನ್ನು ಸರ್ಕಾರ, ವಿಜ್ಞಾನಿಗಳು ಇದ್ರ ಬಗ್ಗೆ ಮುಂದಾಲೋಚನೆಯಿಂದ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು.
ಸರ್, ಸುಮಾರು ಒಂದು 30-40 ವರ್ಷಗಳ ಹಿಂದೆ ರೈತಾಪಿ ಕುಟುಂಬಗಳು ತುಂಬ ಸಂತುಷ್ಟವಾಗಿ ಬದುಕ್ತಾ ಇದ್ವು.
ಹ್ಞೂ
ಯಾವುದೇ ಒಂದು ನಮಗೆ ಲಾಸ್ ಆಯಿತು ಅಂತನೋ ಅಥವಾ ನಾವು ನಷ್ಟ ಹೊಂದೋದು ಅಂತ ಎಲ್ಲೂ ಆ ಮಾತು ಕೇಳಿಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಇತ್ತೀಚೆಗೆ ರೈತರುಗಳು ನಷ್ಟದಲ್ಲಿದ್ದೀವಿ ಅಂತ ಎಲ್ಲಿ ಕೇಳಿದ್ರು ಹೇಳ್ತಾರೆ. ಏನು ಸರ್ ಅದಕ್ಕೆ ಕಾರಣ? ಏನು ಸರ್ ಅದಕ್ಕೆ ಏನು ಸಮಸ್ಯೆ ಆಗಿದೆ ಅದಕ್ಕೆ?
ಹಿಂದೆ ಅವಿಭಾಜ್ಯ ಕುಟುಂಬದಲ್ಲಿ ದೊಡ್ಡ ದೊಡ್ಡ ಕುಟುಂಬ, ಒಂದು ಒಂದು ಮನೆಯಲ್ಲಿ 25ರಿಂದ 30 ಜನ ಇರ್ತಿದ್ರು, ಆಯಿತಾ? ಅವರೇನೆ ಬೆಳಗಿನ ಜಾವನೇ ಎದ್ದು ಅವ್ರ ಕೆಲಸ, ಅವ್ರದ್ದು ದನ ಕರು ಹಸು ಎಮ್ಮೆ ಅನ್ಕೊಂಡು ಅವ್ರದ್ದೇ ಆದ ಇದ್ರ ಗೊಬ್ಬರ, ಆರ್ಟಿಫಿಷಿಯಲ್ ಗೊಬ್ಬರ ತಗೋತಿರ್ಲಿಲ್ಲ, ಮೆನ್ಯೂರ್ ತಗೋತಾ ಇರಲಿಲ್ಲ. ಅವ್ರದ್ದೇ ಆದ ಗೊಬ್ಬರ, ಅವ್ರದ್ದೇ ಆದ ಜನ ಕೂಲಿ ಎಲ್ಲ ಉಳ್ಕೊತಾ ಇತ್ತು. ಆಮೇಲೆ ಟೈಮಿಗೆ ಸರಿಯಾಗಿ ಮಳೆನೂ ಆಗ್ತಾಯಿತ್ತು. ಕೃಷಿ ಇಂಥ ತಿಂಗಳಿಗೆ ಮಾಡಬೇಕು, ಅವ್ರು ರಾಗಿ ಬಿತ್ತೇನಂದ್ರೆ ಅದೇ ತಿಂಗಳು ಕರೆಕ್ಟಾಗಿ ಮಾಡ್ತಾಯಿದ್ರು. ಯಾಕೆ ಮಳೆನೂ ಸಂತೃಷ್ಟಿಯಾಗಿ ಆಗ್ತಾಯಿತ್ತು. ಈಗ ಮಳೆನೂ ಆಗ್ತಾಯಿಲ್ಲ, ಕೂಲಿನೂ ಜಾಸ್ತಿ, ರೈತನಿಗೆ ಭಾಳ ಸಮಸ್ಯೆ ಆಗ್ತದೆ. ಆಮೇಲೆ ಈಗ ಅವಿಭಾಜ್ಯ ಕುಟುಂಬ ನಿಭಾಯಿಸೋದು ಭಾಳ ಕಷ್ಟ ಇದೆ. ಇವತ್ತಿನ ಜನ, ಇವತ್ತಿನ ಇವರು ಒಪ್ಪಲ್ಲ. ಅವ್ರ ಕಾಲ ಮೇಲೆ ಅವ್ನು ನಿಂತ್ಕೋಬೇಕು, ನಮ್ಮ ಇದನ್ನ ನಾವು ದುಡ್ಕೋಬೇಕು ಅಂತೇಳಿ ವಿದ್ಯಾಭ್ಯಾಸ, ಒಂದಷ್ಟು ವಿದ್ಯೆ ಕಲಿತ ತಕ್ಷಣವೇ ಸಿಟಿ ಕಡೆ ಗಮನ ಹರಿಸ್ತಾರೆ, ವ್ಯವಸಾಯದ ಕಡೆ ಗಮನ ಹರಿಸ್ತಾ ಇಲ್ಲ. ಹಿಂದೆ ಆಗಿರಲಿಲ್ಲ. ಏನು ದನಗಳು, ಅಷ್ಟೊಂದು ದನ, ಅಷ್ಟೊಂದು ಹಸುಗಳು ಯಥೇಚ್ಛ ಮಾಡ್ತಾಯಿದ್ರು, ಒಳ್ಳೆ ಆದಾಯನೂ ಸಿಗ್ತಾಯಿತ್ತು. ಈಗ ಭಾಳ ಕಷ್ಟ ಇದೆ. ಒಂದು ಪ್ರಾಣಿ ದನಗಳನ್ನ, ಹಸುಗಳನ್ನ ಸಾಕೋಕ್ಕೂ ಆಗಲ್ಲ ಇವತ್ತು, ಅಂಥ ಸಮಸ್ಯೆ ಬಂದಿದೆ, ಭಾಳ ಕಷ್ಟ ಇದೆ. ಅದರಿಂದ ಯಾವ ವಿಧದಲ್ಲೂ ಲಾಭ ಕಾಣಿಸೋದು ಭಾಳ ಕಷ್ಟ ಇದೆ.